ವೇದಿಕೆ ಮೇಲಿಂದ ಯಾರೂ ಕಾಣಿಸ್ತಾ ಇಲ್ಲ, ತುಂಬಾ ಲೈಟ್ ಹಾಕ್ಬಿಟ್ಟಿದ್ದೀರ. ಇಲ್ಲಿ ಎಲ್ಲರೂ ಮಾತಾಡ್ಬೇಕಾದ್ರೆ ನಾನು ಯೋಚನೆ ಮಾಡ್ತಾರೆ, ಯಾಕೆ ಯಾರು ಚಪ್ಪಾಳೆ ತಟ್ತಾರೆ ಅಂತ. ಎಲ್ಲರೂ ತಿರುಗಿ ಆ ಬಾರ್ ಕೌಂಟರ್ ನೋಡ್ತಾ ಇದ್ದಾರೆ ಅವಾಗಿಂದ. ನಮ್ಮ ಸಾರಾ ಗೋವಿಂದ್ ಅವರು ಸೇರಿ ಇಷ್ಟು ಬೇಗ ಇವ್ರು ಸ್ಪೀಚ್ ಮುಗಿಸ್ತಾರೆ ಅಂತಂದ್ರೆ, I too am with you in your me too sir. ಹೇಗೆ ಈ ವೇದಿಕೆ ಅದಕ್ಕಲ್ಲ. ಫಸ್ಟ್ ಆಫ್ ಆಲ್ ಒಂದು ಏರ್ಪಾಡು ಮಾಡೋದ್ರಲ್ಲಿ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬ ಜನ ಕಲಾವಿದರು, ತಂತ್ರಜ್ಞರು ಎಲ್ಲ ಇದ್ದಾರೆ ಅಂತ ಗೊತ್ತು. ಇಷ್ಟು ಜನ ಬ್ಯಾಡ್ಮಿಂಟನ್ ಆಡೋರಿದ್ದೀರಿ ಅಂತ ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಡ್ತೀರಾ ತಾನೆ? ಶ್ರೀನಗರ್ ಕಿಟ್ಟಿನೂ ಆಡ್ತಾರ,
ಅಂತ ಹೇಳ್ತಿದ್ರು.
ಸುಜನ್ ಆಡ್ತಾರ, ಶಟ್ಲು ಸುಜನ್ ಆಟ ಆಡ್ತಾನೆ ಗೊತ್ತು,
ನಾನು ಸೇಮ್ ಕೇಳಿದೆ ಸರ್, ಅದೇ ಇಲ್ಲಿ ಹೇಳಲ್ಲ ಅಂದ್ರು.
ಶಟ್ಲ್ ಶಣಯು ಆಡ್ತಾರೆ. ಅಂದ್ರೆ ಇದು ಬರೀ ನಿತ್ತಲ್ಲಿ ಆಡೋರು ಆಡೋದು, ಓಡಾಡ್ಬೇಕು ತಾನೆ. Shenoy sir, all the best. ಎಲ್ಲಿದ್ದೀರಿ? ಎಲ್ಲಿದ್ದೀರಾ ಸರ್? ಸರ್ ಓಡ್ಬೇಕಂತೆ ಸರ್. ಹಾ, don't say is a player, it sounds bad. But Shenoy ಅವರೇ, ನಿಮಗೊಂದು ಅಡ್ವಾಂಟೇಜ್ ಇದೆ ಇವತ್ತು. ತಾವು ಮಾಧ್ಯಮ ಯಾರು ಎದುರಾಕೊಳ್ಳಲ್ಲ ಬಿಡಿ. Today I am honoured to be here and of course ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ it's just a wonderful thing, because ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು we are known for very wrong reasons, not the right reasons, and we are in the news for very wrong reasons. ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್. ಸೊ ಎಲ್ಲರೂ ಇಲ್ಲಿ ಒಟ್ಟಿಗೆ ಸೇರಿದ್ದೀರಾ ಅಂದರೆ this sends out a volume of message to everybody who thinks wrong about our industry. First of all, I think we are all one and we should always, ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಾನು ಎಲ್ಲರಿಗೂ ಹೆಮ್ಮೆ ಇದೆ, ಇರುತ್ತೆ. ಯಾರು ಸಾವಿರ ಮಾತಾಡಲಿ, ಸಾವಿರ ಏನೇ ಪಿಟಿಷನ್ ಕೊಡಲಿ, ನಮ್ಮ ಚಿತ್ರರಂಗ 78 ವರ್ಷಗಳ ಕಾಲ ಇಲ್ಲಿವರೆಗೆ ಬಂದಿದೆ ಅಂದರೆ that is only because of everybody's hard work, belief, faith. And ಈ ಥರ ಒಂದು ನೀವು ಏರ್ಪಾಡು ಮಾಡಿದ್ದೀರ ಅಂದಾಗ ಬರೀ ಸಿನಿಮಾ ಮಾತ್ರ ಅಲ್ಲ, I think we need to all gather somewhere and sweat it out for the right reasons. ಎಲ್ಲರಿಗೂ ಆಲ್ the best ಹೇಳ್ತಾ ಪ್ರತಿಯೊಂದು ಟೀಮ್ಗೂ, ಶ್ರೀನಗರ್ ಕಿಟ್ಟಿನ ತಮಾಷೆ ಮಾಡಿದಪ್ಪ, ಸೀರಿಯಸ್ ಆಗಿ ತಗೊಂಬೇಡಿ. ಆ್ಯಂಡ್ ಶರಣ್ ಅವರೇ, ಆಲ್ the very best. ನಾವು ನೀವು ಸ್ನೇಹಿತರು ಸರ್, ನಾಳೆ ಮತ್ತೆ ಎದುರಾಳಿಗಳಾಗ್ಬಿಡಿ, ಏನೋ ತಮಾಷೆ ಮಾಡಿದೆ. All of you, thank you for this warm welcome. And sir, ನಿಮ್ಮ ವಂಡರ್ಫುಲ್ ಲೈನ್ಸ್ಗೆ thank you. All of you, thank you so much and thanks for the wonderful welcome ma'am. Bama, ಒಳ್ಳೇದಾಗಲಿ ಪ್ರತಿಯೊಬ್ಬರು. ಇವತ್ತು ಇದು ಯಾವತ್ತಿದು ಟೂರ್ನಮೆಂಟ್?
ಸ್ಯಾಂಡಲ್ವುಡ್ 28 ಮತ್ತು 29.
28 and 28. How many matches?
54 matches.
54.
Plan ಇರೋದು ಹಾಗೆ. 10 ಟೀಮ್ಸ್ ಇರುತ್ತೆ. ಸೊ ಹಾಗಾಗಿ
So I think 28, 29ಕ್ಕೆ ತಾವೆಲ್ಲ ರಾತ್ರಿದಿಂದ ಕಾಯ್ತಾ ಇರ್ತೀರಿ.
ಕೋರಮಂಗಲದಲ್ಲಿ.
All the very best, have lots of fun. ಮತ್ತು ಅದಾದ್ಮೇಲೆ ಇದ್ದಿದ್ದೆ ನಮ್ಮ ಹೋರಾಟ ಚಿತ್ರರಂಗದಲ್ಲಿ ಪೇಮೆಂಟ್ ಬರದೇ ಇರೋ ದಿನಗಳು ಎಲ್ಲದು ಇರ್ತವೆ. ಸೊ ಬ್ಯಾಡದಿದ್ದ ಆಪಾದನೆಗಳು ಎಲ್ಲ ಇರ್ತವೆ. ಎಲ್ಲದನ್ನು ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ, thank you for this love and thank you for this warm welcome. And ಅಲ್ಲಿ ಅಪ್ಪು ಸಂಘದ ಕಡೆಯಿಂದ ಬಂದವರಿಗೆ it is a very beautiful thing. Thank you so much. We will always and cherish ಅಪ್ಪುನ. And ಇನ್ನೊಬ್ರು ಏನೋ ಮಾಡಿಕೊಟ್ರಿ. Thank you so much, sir. Thank you so much. And all the teams, best of luck, have fun.